ಪಾಯಸ ಎಂದಾಕ್ಷಣ ನಮಗೆ ಹಬ್ಬ ಹರಿದಿನಗಳ ಸಿಹಿ ನೆನಪಾಗುತ್ತೆ ಅಲ್ವಾ? ಆದರೆ ಇಂದು Manasaviruchi ಚಾನೆಲ್ನಲ್ಲಿ ಕೇವಲ 15 ನಿಮಿಷದಲ್ಲಿ ನಾವು ಸಿಂಪಲ್ ಹಾಗೂ ಸ್ಪೆಷಲ್ ಅಕ್ಕಿ ತರಿ ಹೆಸರು ಬೇಳೆ ಪಾಯಸ ಹೇಗೆ ತಯಾರಿಸೋದು ನೋಡುವ ಬನ್ನಿ. ಮುಖ್ಯವಾಗಿ ಬೇಕಾಗುವ ಸಾಮಗ್ರಿಗಳು: 2 ಕಪ್ ಬೆಲ್ಲ, 1 ಕಪ್ ಹುರಿದ ಅಕ್ಕಿ ತರಿ, 1 ಕಪ್ ಹೆಸರು ಬೇಳೆ, ದ್ರಾಕ್ಷಿ ಗೋಡಂಬಿ ಹಾಗೂ ಏಲಕ್ಕಿ ಪುಡಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ 2 ಸ್ಪೂನ್ ತುಪ್ಪ ಹಾಗೂ ಹೆಸರು ಬೇಳೆಯನ್ನು ಹಾಕಿ ಕೆಂಪಾಗುವವರೆಗೂ ಹುರಿಯಬೇಕು. ನಂತರ 2 ಗ್ಲಾಸ್ ಬಿಸಿ ನೀರು ಹಾಕಿ ಹೆಸರು ಬೇಳೆಯನ್ನು ಬೇಯಿಸಿಕೊಳ್ಳಬೇಕು. ನಿಮಗೆ ಕಡಿಮೆ ಸಮಯವಿದ್ದಲ್ಲಿ ಕುಕ್ಕರ್ನ ಬಳಸಿ ಕೂಡ ಹೆಸರು ಬೇಳೆಯನ್ನು ಬೇಯಿಸಿಕೊಳ್ಳಬಹುದು. ಹೆಸರುಬೇಳೆ ಬೆಂದ ನಂತರ ಅಕ್ಕಿ ತರಿ ಹಾಕಿ ಅದನ್ನು ಕೂಡ 5ರಿಂದ 7 ನಿಮಿಷ ಕುದಿಸಬೇಕು. ಬೆಂದ ನಂತರ 2 ಕಪ್ ಬೆಲ್ಲ ಹಾಕಿ ಅದು ಕರಗುವವರೆಗೂ ಕೈ ಆಡಿಸುತ್ತಲೇ ಇರಬೇಕು. ಏಲಕ್ಕಿ ಪುಡಿ, ತುಪ್ಪದಲ್ಲಿ ಕರೆದ ದ್ರಾಕ್ಷಿ ಗೋಡಂಬಿಯನ್ನು ಹಾಕಿದರೆ ಪಾಯಸ ರೆಡಿಯಾಗುತ್ತೆ. ತುಪ್ಪದ ಜೊತೆ ತಿಂದರೆ ಮನಸ್ಸಿಗೆ ಸಂತೋಷ, ಬಾಯಿಗೆ ರುಚಿ. ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ.